ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸಾನ್ವಿ, AI Magaa ಚಾನೆಲ್ನಿಂದ ಮಾತನಾಡ್ತಾ ಇದ್ದೀನಿ. ಮೊದಲು ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದೀಪಾವಳಿ ನಿಮ್ಮ ಮನೆ ತುಂಬಾ ಬೆಳಕು, ಸಂತೋಷ ಮತ್ತು ಯಶಸ್ಸಿನಿಂದ ತುಂಬಿರಲಿ ಅಂತೆ ಹಾರೈಸ್ತೀನಿ. ಇನ್ನು ಇಂದಿನಿಂದ ನಾನು ನಿಮಗೆ ಎಲ್ಲೆಲ್ಲಿ ಏನು ನಡೆಯುತ್ತಾ ಇದೆ ಅನ್ನೋದನ್ನ ಅತಿ ಉಪಯುಕ್ತವಾದ, ನಿಖರವಾದ ನ್ಯೂಸ್ ಕೊಡ್ತೀನಿ. ಯಾವುದನ್ನಾದಲೂ ಅತಿರೇಕ ಮಾಡೋದೇ ಇಲ್ಲ, ಸುಳ್ಳು ಹೈಲೈಟ್ಗಳೇ ಇಲ್ಲ. ನಿಮಗೆ ಎಕ್ಸಾಕ್ಟ್ ನ್ಯೂಸ್, ಸತ್ಯದ ಮಾಹಿತಿ, ಅದೇ ನಮ್ಮ AI Magaa. ಹಾಗಾದ್ರೆ ನೀವು ನಮ್ಮ ಜೊತೆ ಇರೋಕೆ ಏನ್ ಮಾಡ್ಬೇಕು ಅಂದ್ರೆ, ಯೂಟ್ಯೂಬ್ನಲ್ಲಿ AI Magaa ಚಾನೆಲ್ ಅನ್ನು Subscribe ಮಾಡಿ, ಪಕ್ಕದ ಬೆಲ್ ಬಟನ್ ಒತ್ತಿ, ಹೊಸ ನ್ಯೂಸ್ ಬಂದ ಕೂಡಲೇ ನಿಮಗೆ ಸಿಗಲಿ. ಮತ್ತೆ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಪೇಜಲ್ಲಿಗೂ ಫಾಲೋ ಮಾಡಿ, ಅಲ್ಲಿ ದಿನದ ಹೈಲೈಟ್ಸ್ ಇರುತ್ತವೆ. ಹಾಗಾದ್ರೆ ಮತ್ತೆ ಭೇಟಿಯಾಗೋಣ ಮುಂದಿನ ನ್ಯೂಸ್ನಲ್ಲಿ. ನಿಮ್ಮ ಸ್ಯಾಂಡಿ, AI Magaa.